ಆ ಕಾಶ್ಮೀರದಲ್ಲಿರ್ತಕ್ಕಂಥ ಕೆಲವು ತಿಳಿಗೇಡಿ ಪಾಕಿಸ್ತಾನಿಯರು ಮಾಡಿರ್ತಕ್ಕಂಥ ಒಂದು ಹೇಯ ಕೃತ್ಯ ರೇ ಸುಮ್ಮನೆ ಸಿದ್ದರಾಮಯ್ಯವ್ರ ಕುಸ್ಕನೇ ಓದ್ತಾ ಇಲ್ಲ ಬಂದಿರೋ ಅದೇ ಆಚಾರ ಮೂರು ದಿವಸಗಳ ಹಿಂದೆ ಈ ದೇಶದಲ್ಲಿ ನಡೆದಂಥ ಒಂದು ಹೀನ ಕೃತ್ಯಕ್ಕೆ ಇಡೀ ದೇಶನೇ ಅದನ್ನು ಮಾಡ್ತಾ ಮಾಡ್ತಾಯಿದ್ದೆ ರಾತ್ರಿ ಎರಡು ಮೃತದೇಹಗಳನ್ನು ನಾನು ಬೆಳಗಿನ ಜಾವ ಮೂರು ಐವತ್ತು ಮೂರಕ್ಕೇನೋ ಅದನ್ನು ರಿಸೀವ್ ಮಾಡಿಕೊಂಡು ಒಂದು ಶಿವಮೊಗ್ಗಕ್ಕೆ ಮತ್ತೊಂದು ಕಳಿಸಿ ಅಲ್ಲಿಂದ ಅದೆಲ್ಲ ಮುಗಿಸಿ ಮತ್ತೆ ಮನೆಗೆ ಹೋಗಿ ಮತ್ತೆ ಅಲ್ಲಿ ಹೋಗಿ ಅದು ಮುಗಿಸ್ಕೊಂಡಿದ್ದು ನಮ್ಮ ಜೈಶಂಕರು ನನಗೆ ಭಾರಿ ಬೇಕಾದಂಥ ಒಬ್ಬ ಆತ್ಮೀಯ ನನ್ನ ಫಾಲೋವರು ಸುಮಾರು ವರ್ಷಗಳಾಗ ಜೊತೆಯಲ್ಲಿ ನಮ್ಮ ಜೊತೇಲಿದ್ದವರು ಹಾಗಾಗಿ ಅವರ ಮಗಳು ಮದುವೆಗೆ ಬರಲೇಬೇಕು ಅನ್ನೋ ಒಂದು ಇದಿತ್ತು ಮತ್ತೆ ಒಳ್ಳೆಯ ಜನ ಹಾಗಾಗಿ ಅದು ಹೋಗ್ತಾ ಇದ್ದೀನಿ ಅದು ಮುಗಿಸ್ಕೊಂಡು ಮತ್ತೆ ನಾನು ಡೆಲ್ಲಿಗೆ ಹೋಗ್ತೀನಿ ಕಾಶ್ಮೀರದ ಘಟನೆ ಒಂದು ದೇಶಕ್ಕೆ ಒಂದು ರೀತಿ ಆಘಾರದಲ್ಲಿ ಕಾಶ್ಮೀರದ ಘಟನೆ ತ್ರೀ ಸೆವೆಂಟಿ ಆರ್ಟಿಕಲ್ ತೆಗೆದ ಮೇಲೆ ಹತ್ತು ವರ್ಷದಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿಗಳ ಭವಿಷ್ಯದ ಭಾರತದ ಭವಿಷ್ಯಕ್ಕೆ ಅಭಿವೃದ್ಧಿಯ ಸಂಕೇತ ಅನ್ನೋದನ್ನು ಮಾಡುವ ಸಂದರ್ಭದಲ್ಲಿ ಇವತ್ತು ಆ ಕಾಶ್ಮೀರದಲ್ಲಿರ್ತಕ್ಕಂಥ ಕೆಲವು ತಿಳಿಗೇಡಿ ಪಾಕಿಸ್ತಾನಿಯರು ಮಾಡಿರ್ತಕ್ಕಂಥ ಒಂದು ಹೇಯ ಕೃತ್ಯ ಇದಕ್ಕೆ ನಾವು ಭಾರತದವರ ಭಾರತೀಯರೇ ಅಲ್ಲ ಇಡೀ ವಿಶ್ವವೇ ಇದ್ದಕ್ಕೆ ಅದನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಹದಿನ ಹತ್ತೊಂಬತ್ತನೇ ತಾರೀಕು ರಾಷ್ಟ್ರದ ಪ್ರಧಾನಮಂತ್ರಿಗಳು ನಮ್ಮ ರೈಲ್ವೆ ಇಲಾಖೆ ಅನೇಕ ಕಾರ್ಯಕ್ರಮಗಳನ್ನು ಲೋಕ ಲೋಕಾರ್ಪಣೆ ಮಾಡಬೇಕಾಗಿತ್ತು ಮಳೆಯಿಂದ ಅದನ್ನು ಮುಂದಕ್ಕೆ ಹಾಕಿದ್ವಿ ಮತ್ತು ಇದು ನಡೆದಂಥ ದುರ್ಘಟನೆ ಈ ದುರ್ಘಟನೆಗೆ ತಕ್ಕ ಉತ್ತರವನ್ನು ಕೊಡ್ತಕ್ಕಂಥ ಅದಕ್ಕೆ ಈಗಾಗಲೇ ಪ್ರಧಾನಿಗಳು ಅವರ ಅಧ್ಯಕ್ಷತೆಯಲ್ಲಿ ಹೈ ಪವರ್ ಕಮಿಟಿ ಆಗಿದೆ ರಾಷ್ಟ್ರದ ರಕ್ಷಣಾ ಮಂತ್ರಿಗಳು ರಾಷ್ಟ್ರದ ಗೃಹಮಂತ್ರಿಗಳು ರಾಷ್ಟ್ರದ ಎಲ್ಲ ನಮ್ಮ ನಾಯಕರುಗಳ ಜೊತೆಯಲ್ಲಿ ಕುರಿತು ಚರ್ಚೆ ಮಾಡಿ ಪಾಕಿಸ್ತಾನಕ್ಕೆ ಇದೊಂದು ಅವಕಾಶ ಅನ್ನೋದಕ್ಕಿಂತ ಹೆಚ್ಚಾಗಿ ಇಂಥ ದುಷ್ಕೃತ್ಯಗಳನ್ನು ಪದೇ ಪದೇ ಮಾಡಿ ಸಾಮಾನ್ಯ ಜನರ ಪ್ರಾಣಹಾನಿ ಮಾಡ್ತಕ್ಕಂಥವ್ರಿಗೆ ನಾವು ಬುದ್ಧಿ ಕಲಿಸ್ಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಹತ್ತು ಹಲವಾರು ಕರ್ಮಗಳನ್ನು ತೆಗೆದುಕೊಂಡಿದ್ದೀವಿ ಇನ್ನೊಂದು ಸ್ವಲ್ಪ ದಿನದಲ್ಲೇ ಕಾದು ನೋಡಿ ಇನ್ನೂ ಕೆಲವು ಗುರುತರವಾದ ಜವಾಬ್ದಾರಿಯನ್ನು ಮಾಡಿ ದೇಶದ ಸಾರ್ವಭೌಮತೆಗೆ ದೇಶದ ನಡೆದು ದೇಶ ನಡೆದು ಬಂದ ದಾರಿಗೆ ಒಂದು ಸಣ್ಣ ಅಪಚಾರ ಕೂಡ ಆಗದಾಗೆ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳು ಇವತ್ತು ಮಾಡ್ತಾ ಇದ್ದಾರೆ ಸರಿ ಇದೆ ಒಂದು ನಿಮಿಷ ತಾಳಿ ವಿರೋಧ ಪಕ್ಷದವ್ರಿಗೆ ಟೀಕಿಸೋದ್ಬಿಟ್ಟು ಇನ್ನೇನೈತೆ ಮೋದಿಯವ್ರ ಮೇಲೆ ಹೇಳೋಕ್ಕೇನೈತೆ ಹತ್ತು ವರ್ಷ ಏನು ಮಗಿದೆಯಪ್ಪ ಅಲ್ಲಿ ಕಾರ್ಯಕ್ರಮ ಎಂಟು ಸಾವಿರ ಕೋಟಿ ರೂಪಾಯಿ ಟೂರಿಸಮಿಂದ ಅಲ್ಲಿಗೆ ಆದಾಯ ಬರ್ತಾ ಇದೆ ಎಂಟು ಸಾವಿರ ಕೋಟಿ ರೂಪಾಯಿ ಇತಿಹಾಸದಲ್ಲಿ ಯಾರು ಕೂಡ ನಿರೀಕ್ಷೆ ಮಾಡಿದಷ್ಟು ಹಾಗಾಗಿ ಇವ್ರಿಗೆ ಕೆಲವು ಪಾಕಿಸ್ತಾನದವ್ರಿಗೆ ತಡೆಯೋಕೆ ಕೆಲವು ಇಂಥ ಘಟನೆಗಳಾಗಿದೆ ನಾನು ಟೀಕೆ ಮಾಡೋದನ್ನು ಬಿಟ್ಟು ದೇಶ ದೇಶಕ್ಕಿಂತ ದೊಡ್ಡವರು ನಾವೆಲ್ಲ ಅಲ್ಲ ಆ ದೇಶದ ಬದ್ಧತೆಗೆ ದೇಶದ ಒಂದು ದೂರದೃಷ್ಟಿಯ ಚಿಂತನೆಗೆ ಕೈ ಜೋಡಿಸ್ಬೇಕೆ ವಿನ ಎಲ್ಲ ಹೇಳಿ ಇನ್ನೊಂದು ಹೇಳಿ ಮತ್ತೊಂದು ಹೇಳಿ ಜನರ ದಾರಿ ತಪ್ಪಿಸೋದಕ್ಕಿಂತ ಹೆಚ್ಚಾಗಿ ಮೋದಿಯವರ ಕಾರ್ಯವೈಖರಿ ಅವರ ಅವರ ಆಡಳಿತದ ವ್ಯವಸ್ಥೆ ಇಡೀ ವಿಶ್ವವೇ ಮೆಚ್ಚಿಕೊಂಡಿದೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಕೆಲಸ ಮಾಡೋಣ ನಿನ್ನೆ ತಾನೇ ಖರ್ಗೆ ಅವರು ಹೇಳಿದ್ದಾರೆ ಇವತ್ತು ಇಂಥ ಸಂದರ್ಭದಲ್ಲಿ ನೀವು ವಿರೋಧ ಪಕ್ಷದವ್ರೂ ಕೂಡ ಕಂಡು ತಗೊಂಡ್ರೆ ನೀವು ಯಾವ ರೀತಿ ನಡ್ಕೋತೀರೋ ಅದಕ್ಕೆ ನಮ್ಮ ಸಂಪೂರ್ಣವಾದ ಸಹಕಾರ ಇದೆ ಅಂತ ಹೇಳ್ತಾರೆ ಅಲ್ಲೊಬ್ರು ಇಲ್ಲೊಬ್ರು ಅವ್ರ ಪ್ರಚಾರಕ್ಕೋಸ್ಕರ ಕೆಲವರು ಮಾತಾಡ್ಬೋದು ಅದು ಸಾಧುವಾದ ಕ್ರಮ ಅಲ್ಲ ದೇಶ ದೊಡ್ಡದು ದೇಶಕ್ಕಿಂತ ನಾವ್ಯಾರು ದೊಡ್ಡವರಲ್ಲ ಥ್ಯಾಂಕ್ ನಾವು ಬೇಲೂರು ನಾನು ಇವತ್ತು ಮೇಡಮ್ನವ್ರ ಹತ್ರ ಹೋಗಬೇಕಾಗಿತ್ತು ನನಗೆ ಅನಿವಾರ್ಯವಾಗಿ ಆಗಲಿಲ್ಲ ಎಲ್ಲ ಅಕ್ವಜೇಷನ್ ಮುಗಿತಾ ಬಂದಿದೆ ಇದು ಹಂಗೆ ರೀ ಐವತ್ತು ಪೈಸೆಂಟ್ ನಾವು ಕೊಡ್ತೀವಿ ಅಂತಾರೆ ಐವತ್ತು ಪೈಸೆನೂ ಕೊಡೋಲ್ರು ಇವಾಗ ಏನಾಗಿದೆ ನಮ್ಮ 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 ಸರ್ಕಾರದ ಕೆಲಸ ನರೇಂದ್ರ ಮೋದಿಯವರ ಕಾರ್ಯವೈಖರಿ ಹತ್ತು ತಿಂಗಳಲ್ಲಿ ನಾನು ಹೆಂಗಿದ್ದೀನಿ ಅಂದರೆ ನೂರು ಕಿಲೋಮೀಟ್ರ್ ಸ್ಪೀಡಾಗ ನೋಡ್ತೀನಿ ಇವಾಗ ಐದು ಕಿಲೋಮೀಟ್ರಿಗೆ ಬರ್ತಾಯಿಲ್ಲ ಪಂಪ್ ಇದ್ದು ಮಿಷಿನ್ ಇದ್ರೆ ಪಂಪ್ ಇಲ್ಲ ಪಂಪ್ ಇದ್ರೆ ಡೀಸೆಲ್ ಇಲ್ಲ ಡೀಸೆಲ್ ಇದ್ರೆ ಇನ್ನೊಂದಿಲ್ಲ ಹಂಗಾಗಿದೆ ಅದಕ್ಕೆ ಒಂದು ದಾರಿಗೆ ಇದ್ದೀವಿ ಇದು ಕೂಡ ಶುರು ಮಾಡ್ತೀವಿ ಆದಿಹಳ್ಳಿ ಬೇಲೂರು ಆದಿಹಳ್ಳಿ ಚಿಕ್ಕಮಂಗ್ಳು ಆದಿಹಳ್ಳಿ ಅಲ್ಲಿ ಆದಿಹಳ್ಳಿ ಕಣ್ರಿ ನಿಮಗೆ ನನಗೆ ಚೆನ್ನಾಗಿ ಸುಮ್ಮನೆ ಇರಪ್ಪ ಕರಿ ತಪ್ಪಿಸ್ಬೇಡ್ರಿ ಆದಿಹಳ್ಳಿ ಅದು ಆದಿಹಳ್ಳಿಯಿಂದ ಚಿಕ್ಕಮಂಗ್ಳೂರು ಚಿಕ್ಕಮಂಗ್ಳೂರಿಂದ ಆದಿಹಳ್ಳಿ ಆದಿಹಳ್ಳಿಯಿಂದ ಬೇಲೂರು ಅದು ಕೂಡ ಈಗಾಗಲೇ ಸರ್ ಇದಾಗಿದೆ ಟೆಕ್ನಿಕಲ್ ಆಗಿ ಕೆಲಸನೂ ಕೂಡ ನಡೀತಾ ಇದೆ ಅದು ಕೂಡ ತತ್ತಿವಲ್ದಿರ ಇದನ್ನು ಕೂಡ ಸ್ವಲ್ಪ ದಿವಸದಲ್ಲೇ ಅಕ್ವಿಸೇಷನ್ನ ನಿಮ್ಮ ಜಿಲ್ಲಾಧಿಕಾರಿಗಳು ತುಂಬ ಶ್ರಮವಹಿಸಿ ಅಕ್ವಿಜೇಷನ್ ಮುಗಿಸಿದ್ದೀನಿ ಅನ್ನೋ ಒಂದು ಮಾಹಿತಿ ನನಗಿದೆ ಅದು ಕೊಟ್ಟ ತಕ್ಷಣ ಟೆಂಡರ್ ಕರೆದು ತೊಂಬತ್ತು ಭಾಗ ಶೇಕಡ ಬಂದ್ರೆ ಮಾತ್ರ ನಾವು ಕೆಲಸ ಶುರು ಮಾಡೋದು ಅದು ಮಾಡಿದ್ದಾರೆ ಅಂತ ಕಾಣಿಸ್ತದೆ ಅದು ಶುರು ಮಾಡ್ತಾರೆ ಅದು ಇವಾಗ ಆಗಲೇ ಆಗಿದ್ದು ಇಷ್ಟೊತ್ತು ಮುಗಿದಿತಾಯ್ತಪ್ಪ ಸಣ್ಣ ತಾಂತ್ರಿಕವಾಗಿ ನಾನು ಹತ್ತು ತಿಂಗಳಲ್ಲಿ ಎಲ್ಲ ಮುಗಿಸಿದ್ದೀನಿ ಇದು ಕೂಡ ಇವಾಗ ಮುಗಿತಾ ಇದೆ ಅದಕ್ಕೆ ಒಂದು ಲೆಟ್ರ್ ಬೇಕಾಗಿತ್ತು ಚೀಫ್ ಸೆಕ್ರೆಟರಿ ಅವ್ರು ಬರೆದಿದ್ದಾರೆ ನಾವು ಇವಾಗ ಕೆಲಸ ಶುರು ಮಾಡಿಸ್ತೀವಿ ಪೂರ್ತಿ ಇವಾಗ ಇವರು ಏನಾಗಿತ್ತು ಹಿಂದೆ ಎಲ್ಲನೂ ಆರು ಬೇರೆ ಮೇಲೆ ಸೇತುವೆ ಕೆಲಸ ಸೇತುವೆ ನಾವು ಅರ್ಧ ಕೊಡ್ತೀವಿ ಕೊಡ್ತೀವಿ ಅಂದರು ಒಂದು ಎಲ್ಲ ನಿಂತೋಗಿದ್ದು ನಾನು ಬಂದ ಮೇಲೆ ನೂರಾರು ಕೆಲಸಗಳು ನಡೀತಾ ಇದೆ ಇದು ಸ್ವಲ್ಪ ತಾಂತ್ರಿಕವಾಗಿ ತೊಂದರೆ ಇತ್ತು ಅದು ಬಗೆಹರಿಸಿದ್ವಿ ಇನ್ನೊಂದು ಸ್ವಲ್ಪ ಎಲ್ಲ ಮಾಡಿ ನಿಮ್ಮೆಲ್ಲರಿಗೂ ಲೋಕಾರ್ಪಣೆ ಮಾಡೋದು ಹೌದೌದು ಇನ್ನು ಮುಂದೆ ಯಾವುದೇ ಯೋಜನೆಗಳು ಕೂಡ ಆರು ಬಿ ಆರು ಮೇಲು ಸೇತುವೆ ಕೆಲ ಸೇತುವೆಗಳಿಗೆ ನೂರಕ್ಕೆ ನೂರು ಭಾರತ ಸರ್ಕಾರ ಒಂದು ಪೈಸಾನೂ ಇಲ್ಲ ಹೌದಪ್ಪ ಅದು ಅದಕ್ಕೆ ಹಿಂದೆ ಬರೆದಿದ್ರು ಅದರಿಂದನೇ ಇಷ್ಟೆಲ್ಲ ಆಗಿದ್ದು ಎಡವಟ್ಟು ಇವರು ಕೊಡ್ತೀವಿ ಅಂತ ಹೇಳಿದ್ರು ಕೊಡೋಕ್ಕೂ ತಯಾರಾಗಿಲ್ಲ ದುಡ್ಡು ಇಲ್ಲ ಅವ್ರ ಹತ್ರ ಎಲ್ಲ ಭಾಗ್ಯಗಳು ಅಂತಾರೆ ಭಾಗ್ಯನೂ ಇಲ್ಲ ದುಡ್ಡು ಇಲ್ಲ ಆ ಪರಿಸ್ಥಿತಿಯಲ್ಲಿ ಇದೆ ಅದಕ್ಕೆ ಮೊನ್ನೆ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ರಾಜಣ್ಣವರು ಕೂಡ ಅವ್ರಿಗೆ ಹೇಳಿದ್ದೀನಿ ಒಂದು ಪತ್ರನೂ ಬರೆದಿದ್ದೀನಿ ನೀವೇನು ಮಾಡಬೇಡ್ರಿ ಬುಕ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ದಯವಿಟ್ಟು ನಮಗೊಂದು ಚೀಫ್ ಸೆಕ್ರೆಟರಿಂದ ಒಂದು ಕಾಗದ ಹಾಕ್ಷಿ ಅಂತ ಹೇಳಿದ್ದೀವಿ ಮೋಸ್ಟ್ಲಿ ಅವ್ರು ನಮ್ಮ ಎಂ ಪಿನೂ ಕೂಡ ಬಂದಿಲ್ಲ ಅವ್ರಿಗೂ ಕೂಡ ಹೇಳಿದ್ದೀನಿ ಮೊದಲು ಕಳಿಸ್ರಪ್ಪ ಅಂತ ಅದು ಕಟ್ಟ ತಕ್ಷಣ ನಾವು ದುಡ್ಡ ಮೇಲೆ ನೋಡ್ಕೊಳ್ಳೋಣ ಅಂತ ಕೆಲಸ ಮುಗಿಸ್ವಿ ಅದನ್ನು ಇದು ಲೋಕಕ್ಕೆ ಸಮರ್ಪಣೆ ಮಾಡ್ತೀವಿ ತಾಳಪ್ಪ ರೇ ಸುಮ್ಮನೆ ಸಿದ್ದರಾಮಯ್ಯವ್ರು ಕುಸ್ತನೇ ಓದ್ತಾ ಇಲ್ಲ ಬಂದಿರೋ ದಾದೆಗಾಚಾರ ಅವರು ಹಿಂದೆ ಸಿದ್ದರಾಮಯ್ಯವ್ರು ಇವತ್ತಿಲ್ಲ ಕುಸ್ತಿ ಕುರ್ಚಿಗೋಸ್ಕರವಾಗಿ ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ನಿಮಗೂ ಗೊತ್ತು ಎಲ್ಲ ದೇಶಕ್ಕೆ ಗೊತ್ತು ಅವ್ರಿಗೇನಾಗಿದೆ ಯಾವುದೇ ಕೆಲಸಗಳು ಕೂಡ ಮಾಡೋದಕ್ಕೆ ಅವ್ರ ಹತ್ರ ಸಂಪನ್ಮೂಲ ಇಲ್ಲ ಆ ಸಂಪನ್ಮೂಲ ಇಲ್ಲದೆ ಹೋದಾಗ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಮೋದಿ ಸರ್ಕಾರ ಹಂಗಿಲ್ಲ ನಮ್ಮ ಹತ್ರ ಎಷ್ಟಿದೆ ಅದರ ನೂರು ಪಟ್ಟು ಜಾಸ್ತಿ ಕೆಲಸ ಮಾಡ್ತಾಯಿದ್ದೀವಿ ಒಂದು ಸಾರಿ ನೀವು ನಾರ್ತ್ ಈಸ್ಟರ್ನ್ ಸ್ಟೇಟ್ಗೆ ಹೋಗಿ ಬನ್ನಿ ಬೇರೆ ಬೇರೆ ರಾಷ್ಟ್ರಗಳಿಗೆ ಹೋಗಿ ಬನ್ನಿ ಇವ್ರಿಗೆ ಹೇಳಿದೆ ನಾನು ನಿಮ್ಮ ಮನೆಗಾನೆ ಏನು ಮಾಡಬೇಡ್ರಿ ನೀವು ಬರ್ರಿ ನಿಮ್ಮ ಅಧಿಕಾರಿಗಳು ಬನ್ನಿ ಒಂದು ವಾರ ನಾ ಮೋದಿಯವ್ರ ಆಫೀಸಲ್ಲಿ ಬೇಡ ನನ್ನ ಆಫೀಸಲ್ಲಿ ಹೆಂಗೆ ನಡೀತಾ ಇದೆ ಕೆಲಸ ಪಾರದರ್ಶಕತೆ ಅಂದ್ರೇನು ಯಾವ ರೀತಿ ನಾವು ಸಾಮಾನ್ಯ ಜನರಿಗೆ ಸವಲತ್ತುಗಳು ಕೊಡ್ಬೋದು ಅದನ್ನು ಬರ್ರಪ್ಪ ಒಂಚೂರು ನೋಡ್ರಿ ಆಮೇಲೆ ಆದರೂ ಒಂದು ಹಂತಕ್ಕೆ ತರೋಣ ರಾಜ್ಯ ಸರ್ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಒಂದು ನಾಣ್ಯದ ಎರಡು ಕೆಲಸ ಮುಖಗಳಾಗಿ ಕೆಲಸ ಮಾಡಿದ್ರೆ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಅನೇಕ ಉದಾಹರಣೆಗಳು ಕೊಟ್ಟಿದ್ದೀನಿ ಹಂತ ಹಂತಕ್ಕೆ ತತ್ತಾ ಇದ್ದೀವಿ ನನಗೆ ಇವತ್ತು ಕೂಡ ವಿಶ್ವಾಸ ಇದೆ ಅವ್ರು ಸ ಅವ್ರು ಸತ್ಯ ಅವ್ರು ಮಾತಾಡ್ಬಿಟ್ರೆ ಅವ್ರ ಜೊತೆಗೆ ನಾವು ಅಡ್ಜಸ್ಟ್ ಆಗ್ತೀವಪ್ಪ ಅವ್ರು ಸತ್ಯ ಮಾತಾಡೋಕ್ಕೆ ತಯಾರಾಗಿಲ್ಲ ಏನೋ ಒಂದು ಹೇಳೋದು ತಪ್ಪಿಸ್ಕೊಡೋದು ಏನೋ ಒಂದು ಹೇಳೋದು ತಪ್ಪಿಸ್ಕೊಡೋದು ಇನ್ನೊಬ್ಬರು ಹೆಗಲ ಮೇಲೆ ಗನ್ನಿಟ್ಟು ಹೊಡೆಯೋ ಕೆಲಸ ಬಿಟ್ಟು ಗನ್ನ ಅವ್ರು ಏನಾಗಿದೆ ಪರಿಸ್ಥಿತಿ ಏನಂತ ಅರ್ಥ ಮಾಡಿಕೊಂಡು ಅವ್ರು ಕೆಲಸ ಮಾಡಿದ್ರೆ ಇನ್ನೂ ಚೆನ್ನಾಗಿ ಆಗ್ಬೋದು ಅದು ಒಂದು ಸನ್ಮಾನ್ಯ ನರೇಂದ್ರ ಮೋದಿಯವರು ಭಾರತದ ಪ್ರಧಾನಿಗಳು ಈ ರಾಷ್ಟ್ರಕ್ಕೆ ಭವಿಷ್ಯದ ಭಾರತಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಡ್ತಾ ಇದ್ದಾರೆ ಈ ಆಗಿರ್ತಕ್ಕಂಥ ಒಂದು ಕೈ ಘಟನೆ ಇದನ್ನು ಯಾವ ರೀತಿ ನಡ್ಕೋಬೇಕು ಅನ್ನೋದಕ್ಕೆ ಅವ್ರು ತೆಗೆದುಕೊಂಡಿರ್ತಕ್ಕಂಥ ರಾಜತಾಂತ್ರಿಕ ತೀರ್ಮಾನಗಳಿದೆಯಲ್ಲ ಇಡೀ ವಿಶ್ವನೇ ಮೆಚ್ಕೋತಾ ಇದೆ ಇಂಥ ಒಬ್ಬ ರಾಷ್ಟ್ರದ ಪ್ರಧಾನಿ ನಮ್ಮ ಪ್ರಧಾನಿ ಅಂತ ಹೇಳೋದಕ್ಕೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ